ಈಗ ಇನ್ನು ಎರಡು ಮೂರು ದಿವಸ ಮಾತ್ರ ಬಾಕಿ ಉಳಿದಿದೆ. ಎಲ್ಲ ಕಡೆ ಓಡಾಡ್ತಾ ಇದ್ದೀರಿ, ಇದನ್ನೊಂದು ಪ್ರತಿಷ್ಠೆ ರೀತಿ ಒಳಗೆ ತಗೊಂಡು ಪ್ರಚಾರ ಮಾಡ್ತಾ ಇದ್ದೀರಿ, ಯಾವ ರೀತಿ ಹೋಪ್ಸ್ ಇಟ್ಕೊಂಡಿದ್ದೀರಿ?
ಇಷ್ಟಕ್ಕಿಂತನೂ ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಚುನಾವಣೆ ಮಾಡ್ತಾ ಇದ್ವಿ. ನಮ್ಮ ಚುನಾವಣೆ ಮಾಡೋದು ಅಷ್ಟೇ ಅಲ್ಲ, ಬೇರೆಯವ್ರ ಚುನಾವಣೆ ಕೂಡ ನಾವು ಅಷ್ಟೇ ಸೀರಿಯಸ್ ಆಗಿ ಗಂಭೀರವಾಗಿ ತೆಗೆದುಕೊಳ್ಬೇಕು. ಹಿಂದೆ ಕೂಡ ನಾವು ಒಂದು ಎರಡು ಸಲ ಹೇಳಿದ್ದೆ, ನಮ್ಮ ಚುನಾವಣೆ ಯಾವ ರೀತಿ ಮಾಡ್ತೀವಿ, ಬೇರೆಯವ್ರ ಚುನಾವಣೆ ಕೂಡ ನಾವು ಮಾಡಿದಾಗ ಅದಕ್ಕೆ ಜನ ನಮಗೆ ನಮ್ಮ ಪರವಾಗಿ ಯಾವಾಗ ನಿಲ್ತಾರ ಅದಕ್ಕಾಗಿ ಇದು ಮಾಡ್ತಾ ಇದ್ವಿ.
ಸರ್, ಏನಿಲ್ಲ, ಇಷ್ಟು ಇದು ಆಗೈತೆ ಅಂತಂದ್ರೆ ಲಾಂಗು ಮಚ್ಚು ಹಿಡಿದು ಅವ್ರನ್ನ ಕೂಡ ಹಾಕುವಂಥದ್ದು, ಅವ್ರನ್ನ ಕಾಯುವಂಥದ್ದು ಅದೆಲ್ಲ ನಡೀತಾ ಇದೆ, ಹೈಜಾಕ್ ಮಾಡುವಂಥದ್ದು
ಅದೆಲ್ಲ ನಡೀತಾ ಇದೆ. ಏನು ಮಾಡ್ಲಿಕ್ಕಾಗಲ್ಲ, ಜನ ಅದಕ್ಕೆ ತೀರ್ಮಾನ ಮಾಡ್ಬೇಕು. ಅದು ನಾವು ಅದ್ರ ಬಗ್ಗೆ ಹೇಳಲಿಕ್ಕಾಗಲ್ಲ, ಜನ ತೀರ್ಮಾನ ಮಾಡಬೇಕು. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಹೊಸ ರಾಜಕೀಯ ಧ್ರುವೀಕರಣ ಆಗಬೇಕು, ಹೊಸ ಜನ ಬರ್ಬೇಕಂತ ಕೂಡ ನಾವು ಅಪೀಲ್ ಮಾಡ್ತಾ ಇದ್ದೀವಿ. ಅಂದ್ರೆ ರಾಜಕೀಯದಲ್ಲಿ ಹೊಸದು ಬರಬೇಕು, ಹಳೇದೇ ಇರಬಾರ್ದು, ಹೊಸದು ಹೊಸದು ಬರಬೇಕು.
ಡೆವಲಪ್ಮೆಂಟ್ ಮಾಡಿದ್ರೆ
ಅದಕ್ಕೆ ನಮ್ಮ ಅಪ್ಪನಗೌಡ ಪ್ಯಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾವೆಲ್ಲ ಕಡೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಸರ್ ಈಗ
ಅದೇ ಸರ್, ಡೆವಲಪ್ಮೆಂಟ್ ಮಾಡಿದ್ರೆ ಯಾರು ಯಾಕೆ ಈ ರೀತಿ ಭಯ ಅಂತ?
ಅದನ್ನ ಅವ್ರಿಗೆ ಕೇಳಬೇಕಲ್ಲ, ನಾವು ಅದ್ರ ಬಗ್ಗೆ ಹೇಳಲಿಕ್ಕಾಗಲ್ಲ. ಈಗ ಅವ್ರು ಅದಕ್ಕೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು. ನಾವು ಡೆವಲಪ್ಮೆಂಟ್ ಮೇಲೆ ಕೇಳ್ತಾ ಇದೀವಿ, ಹೊಸ ಅವಕಾಶ ಕೊಡಿ ಹೊಸಬರಿಗೆ. ಯಾಕಂದ್ರೆ ಈಗ ನಾವು ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ವಿ ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ. ಸೊ ಹಿಂದೆ ಅವರು ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಆಳಿದ್ದಾರೆ. ಸೊ ಆ ಇಪ್ಪತ್ತೈದಕ್ಕೂ ಈ ಮೂರು ತಿಂಗಳಿಗೆ ಜನ ಕಂಪೇರಿಟಿವ್ ಮಾಡ್ತಿದ್ದಾರೆ. ಈ ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದರೆ ನಮಗೆ ಟಿ ಸಿ ಬೇಕಾದರೆ ಯಾರ ಮನೆಗೆ ಹೋಗೋದು ಅವಶ್ಯಕತೆ ಇಲ್ಲ, ಫೋನ್ ಮುಖಾಂತರ ಬರ್ತಾ ಇದೆ ಅಂತ. ಸೊ ಅದು ಮುಂದುವರಿಬೇಕಾದ್ರೆ ನಮ್ಗೆ ಅವಕಾಶ ಕೊಡಿ ಅಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್ ಈಗ ಈ ಚುನಾವಣೆಯಲ್ಲಿ ಗೋಕಾಕ್ ಸಂಸ್ಕೃತಿಯನ್ನ ಕೆಣಕುವಂಥದ್ದು, ಆ ಅಲ್ಲಿನ ಜನರನ್ನ ಯಾವ ರೀತಿ ಇದೆ ಅಂತ ಹೇಳೋದು, ಇದು ಯಾವ ಯಾಕಂತಂದ್ರ ನಿಮ್ಮ ಮಠದ ನಡುವೆ ಇದು ನಡೀತಾ ಇದೆ, ಚುನಾವಣೆ ನಡೀತಾ ಇದೆ.
ಅದೇ ಈ ಎಲ್ಲ ಚುನಾವಣೆ ಬಂದಾಗ ಏನು ಹೊಸದಲ್ಲ ರೀ. ಚುನಾವಣೆ ಬಂದಾಗ ಗೋಕಾಕು ಅದು ಇದು ಹೇಳೋದು ಇದಕ್ಕಲೇ ಏನು, ಚುನಾವಣೆ ಬಂದಾಗ ಇದು ಒಂದು ಪರಿಪಾಠ, ಇದು ಇದೊಂದು ಥರ ಪಾಠ ಐದಾರ ಇದು. ಅದರಿಂದ ಜನರ ಮ್ಯಾಗ ಏನದು, ಯಾಕೆ ಜನ ನೋಡೋದು ಕೆಲಸ ಯಾರು ಮಾಡ್ತಾರೆ, ನಮ್ಗೆ ಯಾರು ಅವೈಲೇಬಲ್ ಇದ್ದಾರೆ, ಏನು ಮಾಡಿದಾರ ಅಷ್ಟೇ ನೋಡ್ತಾರೆ. ಈಗ ನಾವು ಭಾಷಣ ಮಾಡಿದ್ರೆ, ಆರೋಪ ಮಾಡಿದ್ರೆ ಅದ್ರ ಮ್ಯಾಗ ಯಾರು ಓಟ್ ಹಾಕಲ್ಲ.
ಸರ್, ಈಗ ಈ ಈ ಚುನಾವಣೆಯಲ್ಲಿ ವಿಶೇಷವಾಗಿ ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿಗಳು ಆಗ್ತಾ ಇದ್ದಾವೆ.
ಅದನ್ನ ನಾನು
ರಾಜಕೀಯವಾಗಿ ಟೀಕೆ ಟಿಪ್ಪಣಿಗಳು ಆಗ್ತವೆ, ಆ ಮಾತು ಬೇರೆ. ಆದರೆ ಈ ಚುನಾವಣೆಯಲ್ಲಿ ವೈಯಕ್ತಿಕವಾದಂತಹ ಟೀಕೆ ಟಿಪ್ಪಣಿಗಳು ಆಗ್ತಾ ಇದ್ದಾವೆ.
ಸರ್, ಅತಿರೇಕ ಹೋದಂಗೆ ಆಗಿದೆ.
ಆಗ್ಬಾರ್ದು ಅದು. ನಾವು ಯಾವ್ದು ನಾವು ಮಾತ್ರ ಎಲ್ಲೂ ಮಾಡಿಲ್ಲ. ನಮ್ಮ ಕಡೆಯಿಂದ ವೈಯಕ್ತಿಕವಾಗಿ ಟೀಕೆ ರಾಜಕೀಯ ಆರೋಪ ಮಾಡಿದ್ವಿ ಹೊರತಾಗಿ ನಾವು ಮಾಡಿಲ್ಲ. ಅದು ಅವ್ರಿಗೆ ಬಿಟ್ಟಂತ ವಿಚಾರ, ಅವ್ರ ವೈಯಕ್ತಿಕವಾಗಿ.
ಅಂದ್ರೆ ಈ ಚುನಾವಣೆಯನ್ನ ತಾವು ಯಾವುದೇ ಕಾರಣಕ್ಕೂ ಈ ವಾ ಈ ಇದರ ವಿಚಾರಕ್ಕೆ ತಗೊಂಡು ಹೋಗಂಗಿಲ್ಲ.
ಇಲ್ಲ, ಅವ್ರ ವ್ಯಕ್ತಿಗತ ಆಗ್ಲಿ ಅವ್ರದ್ದು ಬೇರೆ ರೀತಿಯಿಂದ ಅದನ್ನ ಜನ ಕೂಡ ಸ್ವೀಕಾರ ಮಾಡೋದಿಲ್ಲ. ಅದು
ಜನರ ರೆಸ್ಪಾನ್ಸ್ ಹೆಂಗಿದೆ ಸರ್? ಎಲ್ಲ ಪ್ರಚಾರ ಮಾಡ್ತಾರೆ.
ಜನರು ನೋಡೋದು <clears throat> ನಮ್ಮ ಸರ್ವಿಸ್ ಏನು, ನೀವೇನು ಮಾಡ್ತೀರಿ, ಹಿಂದೆ ಏನು ಮಾಡಿದ್ರಿ, ಅದನ್ನು ಮುಂದೆ ಏನು ಮಾಡ್ಬೋದು, ಅಷ್ಟ್ರ ಮ್ಯಾಗ ಓಟ್ ಹಾಕ್ತಾರೆ ಹೊರತಾಗಿ ನಮ್ಮ ಭಾಳ ದೊಡ್ಡ ಭಾಷಣಕ್ಕೆ ಯಾರು ಓಟ್ ಹಾಕೋಲ್ಲ.
ನೋಡಿ, ಯಾಕೆ ಜಾತಿ ಇಟ್ಕೊಂಡು ಮಾತಾಡ್ತಿದ್ದಾರೆ? ಜಾರಕಿಹೊಳಿ ಫ್ಯಾಮಿಲಿ ಲಿಂಗಾಯತರನ್ನು ತುಳಿದ್ರು, ಜೈನರು ತುಳಿದ್ರು, ಕುರುಬರನ್ನು ತುಳಿದ್ರು ಅಂತ.
ಅದೇ ಹೇಳ್ತಿಲ್ಲ, ಈಗ ಈ ಎಲ್ಲ ಸಂಸ್ಥೆ ಕಟ್ಟಿದವರು ಲಿಂಗಾಯತರು, ಲಿಂಗಾಯತರ ಈಗೆಲ್ಲ ಇವ್ರು ಯಾರು ಹಾಳು ಮಾಡಿದವ್ರು ಯಾರು? ಅದೇ ಸಮುದಾಯಕ್ಕೆ ಸೇರಿದವ್ರು ನಾವು ಕೂಡ ಹೇಳ್ತಾ ಇದ್ವಿ. ಕಟ್ಟಿದವರು ಪಾಪ ಕಷ್ಟಪಟ್ಟು ಕಟ್ಟಿದಾರೆ ಲಿಂಗಾಯತರು. ಅದನ್ನ ಇವರು ಈ ರೀತಿ ಈಗಾಗಲೇ ಆರುನೂರು ಕೋಟಿ ರೂಪಾಯಿ ನಷ್ಟ ಮಾಡಿದ್ದಾರೆ ಹೀರಾ ಶುಗರು. ಸೊ ಅದನ್ನು ಕೂಡ ನಾವು ಜನರಿಗೆ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ವಿ.
ಸರ್, ಈಗ ತಮ್ಮ ಪೆನಲ್ ಏನಾದರೂ ಗೆತ್ತು ಅಂತಂದ್ರೆ ಏನ ಡಿ ಸಿ ಸಿ ಬ್ಯಾಂಕ್ ಸೂತ್ರ ಇಲ್ಲಿ ಅನ್ವಯ ಆಗತ್ತಾ?
ಸರ್ ಈಗ ಕತ್ತಿ ಕುಟ್
ಲಿಂಗಾಯತರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಡುವಂಥದ್ದು, ಅವ್ರು ಅವ್ರನ್ನೇ ಇದು ಮಾಡುವಂಥದ್ದು, ಆ ರೀತಿ ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ?
ಇಲ್ಲ, ನೋಡೋಣ, ಅದು ಇನ್ನೂ ಚುನಾವಣೆ ಆಗಬೇಕು. ಭಾಳಷ್ಟು ಜನ ಲೀಡರ್ಸ್ ಅದಾರೆ ಇದಕ್ಕೆ. ಅಣ್ಣ ಸಾಹೇಬ್ ಜೊಲ್ಲೆ ಅದಾರೆ, ಬಾಲಚಂದ್ರ ಅವರು ಇದ್ದಾರೆ, ಮೆಟ್ಟಗಾರು ಅಪ್ಪ ಸಾಹೇಬ್ ಶಿರ್ಪಳ್ಳಿ, ಇನ್ನೂ ಭಾಳ ಜನ ಅದಕ್ಕೆ ಲೀಡರ್ ಅದಾರ. ಅವ್ರನ್ನೆಲ್ಲ ಕೇಳಿ ಮಾಡ್ತೀವಿ, ಏನದ ಅಷ್ಟು ಅರ್ಜೆಂಟ್ ಇಲ್ಲ.
ಸರ್ ಈಗ ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬದ ನಡುವೆ ಒಳ್ಳೆಯ ಸಂಬಂಧ ಇತ್ತು. ಒಳ್ಳೆ ಯಾವ ವಿಚಾರಕ್ಕಾಗಿ ವೈಮನಸ್ಸು ಹುಟ್ಟಿತು ಅಂತ?
ನೋಡಿ, ಅದು ಬಂದದ್ದು ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಆರು ಅವರೇ ಆರು ಜನ ಹೊರಗೆ ಬಂದರು. ಯಾರು ಕತ್ತಿ ಕಡೆ ಇರುವಂಥ ಬೆಂಬಲಿಗರು, ಡೈರೆಕ್ಟ್ರು, ಅವ್ರು ಹೋಗಿ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರಿಗೆ ಅಪ್ರೋಚ್ ಆದರು. ಖರೆ ಅವ್ರಿಗೆ ಆರೇ ಜನ ಇತ್ತು, ನಾಲ್ಕು ಕಡೆ ನಮ್ಮವ್ರು ಇದ್ರು, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವರು. ಸೊ ಅವ್ರಿಗೆ ನಿಮ್ಮ ಬೆಂಬಲ ಬೇಕು, ನಾವು ಈ ರೀತಿ ಹೊಸ ಆಡಳಿತ ಮಾಡ್ತೀವಿ ಅಂತ ನಮ್ಮ ಮೆಂಬರಲ್ಲಿ ಹೊಂದಾಣಿಕೆ ಆಯಿತು. ಸೊ ನಮಗೂ ಅನಿವಾರ್ಯವಾಗಿ ಅವ್ರನ್ನ ಬೆಂಬಲಿಸಬೇಕಾಯಿತು ಡೆವಲಪ್ಮೆಂಟ್ ದೃಷ್ಟಿಯಿಂದ. ಸೊ ಹೀಗಾಗಿ ಜೊಲ್ಲೆ ಅವರು ನಾವು ಕೂಡುವಂಥ ಸಂದರ್ಭ ಅನಿವಾರ್ಯ ಆಯಿತು. ಸೊ ಈಗ ಹೇಳಿದಂಗೆ ನಾ ಇವ್ರ ರಕ್ಷಣೆ ಮಾಡಲಿಕ್ಕೆ ಚುನಾವಣೆ ಅನಿವಾರ್ಯ, ಯಾಕಂದ್ರೆ ನಾವು ಅರ್ಧಕ್ಕೆ ಬಿಡ್ಲಿಕ್ಕೆ ಆಗೋಲ್ಲ ಅವ್ರನ್ನ. ಸೊ ಅವ್ರಿಗೋಸ್ಕರ ಈ ಚುನಾವಣೆ ಮಾಡ್ತಾರೆ.
ಸರ್, ಈಗ ನೀವು ಹೇಳ್ತಾ ಇರುವಂಥದ್ದು ನಿಮ್ಮ ಏನು ಕೆಲವೊಂದು ಜನ ಬಂದಿದ್ದಾರೆ, ಅವ್ರ ರಕ್ಷಣೆಗಾಗಿ ನಾವು ಮಾಡ್ತಾ ಇದ್ದೀವಿ.
ಸರ್ ಈಗ
ಆದ್ರೆ ಅವ್ರು ಏನು ಹೇಳ್ತಾ ಇದ್ದಾರೆ ಜನಕ್ಕಂತಂದ್ರೆ, ಹೊರಗಿನವ್ರು ಬಂದು ನಮಗೆ ಕಿತ್ಕೊಳ್ತಾ ಇದ್ದಾರೆ, ನಮ್ಮ ನಮ್ಮನ್ನ ಇದು ನಮ್ಮ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ, ನಮ್ಮನ್ನ ಇದು ಮಾಡ್ತಾ ಇದ್ದಾರೆ ಅನ್ನೋ ಲೆಕ್ಕದಲ್ಲಿ ಅವ್ರು ಪ್ರಚಾರ ಮಾಡ್ತಾ ಇದ್ದಾರೆ.
ಹೊರಗಿನವ್ರ ಹೊರಗಿನವ್ರ ಅವ್ರು ಹೇಳ್ತಾರೆ, ನಾವು ಇನ್ನು ನಾವು ಕೊಡೋದು ಇಲ್ಲಿಯವ್ರಿಗೆ ಕೊಡ್ತಾ ಇದೀವಿ. ಈಗ ಸ್ಪರ್ಧೆ ಮಾಡೋರು ಎಲ್ಲಿಯವ್ರು ಇವ್ರಿ? ಹದಿನೈದು ಜನ ಹುಕ್ಕೇರಿ ತಾಲೂಕಿನವ್ರು ಇದ್ದಾರೆ. ನಿಪ್ಪಾಣಿ, ಗೋಕಾಕು, ಬೆಳಗಾವಿಯಿಂದ ಯಾರು ಬಂದಿಲ್ಲ. ನಾವು ಅದನ್ನ ಹೇಳ್ತೇವೆ, ನಾಳೆ ಅಧ್ಯಕ್ಷರಾಗೋರು ಎಲ್ಲವ್ರಿ, ಇಲ್ಲಿಯವರು ಆಗೋರು. ಸೊ ಅದನ್ನು ತಮ್ಮ ರಕ್ಷಣೆಗೆ ಇದನ್ನು ಡಿಪೆ ಡಿಪೆಂಡ್ಸ್ ಆಗಿ ತೊಳೆದಿದ್ದಾರೆ. ಹೊರಗಿಂದ ಬರ್ತಾರೆ, ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಜನ ಅದು ಕೇಳೋ ಕೇಳೋದಿಲ್ಲ ಅಂತ.
ಸರ್ ಈಗ ಇದು ಸೊಸೈಟಿ ಇರೋದು ಇಡೀ ದೇಶದಲ್ಲೇ ಇದು ಒಂದೇ ಇರೋದು ಸೊಸೈಟಿ.
ಒಂದೇ ಒಂದೇ
ಈಗ ನಿಮ್ಮ ನೀವು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಭಾಳಷ್ಟು ನಿಮ್ಗೆ ಅನುಭವ ಇದೆ. ಈಗ ಈ ನಿಮ್ಗೆ ನೀವು ಅಧಿಕಾರಕ್ಕೆ ಬಂದರೆ ಏನು ಮಾಡ್ತೀರಾ ಮೊದಲೇದಾಗಿ, ಮೊದಲೇ ಆದ್ಯತೆ ಅದು?
ಅಲ್ಲ, ಈಗಾಗಲೇ ಮೂರು ತಿಂಗಳಲ್ಲಿ ನಾವೇನು ಮಾಡ್ತಂತ ಜನಕ್ಕೆ ತೋರಿಸ್ಬಿಟ್ಟಿವಿ. ಮೊದಲು ಅವ್ರು ಟಿ ಸಿ ಕೊಡ್ಬೇಕಾದ್ರೆ ಒಂದು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ವರ್ಷ ಗಂಟ್ಲೆ ಕಾಯಿಸಿದ್ದು ಉದಾಹರಣೆಗಳು.
ಈಗ ನಾವು ಇಪ್ಪತ್ನಾಲ್ಕು ಸಾವಿರ ನಾಲ್ಕು ತಾಸುಗಳಲ್ಲಿ ಟಿ ಸಿಯನ್ನು ಬದಲಾವಣೆ ಮಾಡಿ ಕೊಡ್ತಾ ಇದ್ದೀವಿ. ಸುಮಾರು ಎರಡು ಮೂರು ಸಾವಿರ ಜನಕ್ಕೆ ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ದೀವಿ, ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ದೀವಿ. ಸೊ ಹಂತ ಹಂತವಾಗಿ ಎಲ್ಲರಿಗೂ ನಿರಂತರ ಜ್ಯೋತಿಯನ್ನು ಕೊಡ್ತೀವಿ.
ಸರ್, ಈಗ ಲಿಂಗಾಯತ ಸಮುದಾಯವನ್ನ ಎತ್ತಿ ಕಟ್ಟುವಂತ ಕೆಲಸ ಈ ಚುನಾವಣೆಯಲ್ಲಿ ನಡೀತಾ ಇದೆ. ನಮ್ಮನ್ನು ತುಳಿತಾ ಇದ್ದಾರೆ, ಎಲ್ಲ ಕಡೆ ನಮ್ಮ ಜಗಳ ಹಚ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಈ ಮೂಲಕ ತಾವು ಈ ಹುಕ್ಕೇರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಲಿಂಗಾಯತ ಸಮುದಾಯಕ್ಕೆ ಏನು ಅಪೀಲ್ ಮಾಡ್ತೀರಿ ಸರ್? ಏನು ಹೇಳ ಬಯಸ್ತೀರಿ ಅಂತ?
ಇಲ್ಲ, ಅಪೀಲ್ ಮಾಡೋಂಥದ್ದು ಏನು ಇಲ್ಲವೇ ಇಲ್ಲ. ರಾಜಕೀಯ ಅಂದರೆ ಹಂಗೆ ಇರ್ತದೆ, ಅದೇನು ಹೊಂದಾಣಿಕೆ ಅಂತ ಪ್ರಶ್ನೆ ಇಲ್ಲ. ಯಾರು ಇದರಲ್ಲಿ ಜಾತಿ ಧರ್ಮ ಬರೋಲ್ಲ, ಗೆಲ್ಲೋದೊಂದೇ ಮಾನದಂಡ ಇದೆ. ಆ ಜಾತಿಯವ್ರು ಆ ಕಡೆ ಇದಾರೆ, ಈ ಜಾತಿಯವ್ರ ಪ್ರಶ್ನೆ ಇಲ್ಲ. ಸೊ ಇವಾಗ ಕಾಲ ಕಾಲಕ್ಕೆ ಒಂದ್ಸಾರಿ ರಮೇಶ್ ಕತ್ತಿ ಅವರು ಸೌದಿ ಅವ್ರ ಜೊತೆನೂ ರಾಜಕೀಯವಾಗಿ ಹೋರಾಟ ಮಾಡಿದ್ದಾರೆ, ಜೊಲ್ಲೆ ಅವ್ರ ಜೊತೆನೂ ಹೋರಾಟ ಮಾಡಿದ್ದಾರೆ, ಬೇರೆ ಬೇರೆ ಲಿಂಗಾಯತ್ ಸಮುದಾಯದಲ್ಲಿರೋ ಜೊತೆ ಚ ಹೋರಾಟ ಮಾಡಿದ್ದಾರೆ. ಇದೇನು ನಮ್ಮ ಜೊತೆ ಅಂತಲ್ಲ, ಮುಂಚೆ ಕೂಡ ಅವರು ಸಾಕಷ್ಟು ರಾಜಕೀಯವಾಗಿ ವಿರೋಧ ಪರವಾಗಿ ಹೋರಾಟ ಮಾಡಿದ್ದಾರೆ. ಸೊ ಇದು ಮೊದಲನೇದೇನಲ್ಲ, ಸೊ ನಡೀತಾನೆ ಇರ್ತದೆ.
ಸರ್, ಈಗ ರೆಸ್ಪಾನ್ಸ್.
ಅವ್ರ ಮನೆ ಮುಂದೆ ನಿಲ್ಬೇಕಾಗತ್ತೆ, ಅಲ್ಲಿ ಗೋಕಾಕ್ ಹೋಗಿ ನಿಲ್ಬೇಕು.
ಅಂತೇಳಿ ರಮೇಶ್ ಕತ್ತಿ ಹಾಕಿದ್ರು.
ಯಾರ ಮನೆಗೆ ಯಾರ ಮನೆ ಮುಂದೆ ಯಾಕೆ ಯಾಕೆ ನಿಲ್ಬೇಕಾಗ್ತದೆ ಅವಶ್ಯಕತೆ ಏನಿದೆ?
ಅಲ್ಲಲ್ಲ, ಈ ಕೆ ಬಿ ಎಲೆಕ್ಷನ್ ಆದ ನಂತರ ನಾನು ಹುಕ್ಕೇರಿ ಸೀಮಿತ ಆಗಂಗಿಲ್ಲ, ಪಕ್ಕದ ಯಮಕನಮರಡಿಗೆ ಹೋಗ್ತೀನಿ, ಗೋಕಾಕ ಹೋಗ್ತೀನಿ.
ಯಾರು ಯಾರಿಗೆ ಯಾ ಬೇಡ ಯಾರು ಅಂದ್ರೆ ಅದಕ್ಕೆ ತಡೆದವ್ರು ಯಾರಿಗೆ? ತಡೆದವ್ರು ಯಾರು? ನಾ ಯಾರು ತಡೆದಿಲ್ಲ. ಅದೇನು ಎಲ್ಲಿ ದೇಶದಲ್ಲಿ ಎಲ್ಲಿ ಬೇಕಾದಲ್ಲಿ ಹೋಗಿ ಚುನಾವಣೆ ಆಡ್ಬೋದು, ನಿಲ್ಬೋದು. ಅವರೇ ಹೊರಗಿಂದ ಒಳಗಿಂದ ಇರ್ತಾರೆ ಈಗ ಮತ್ತೆ ಮತ್ತೆ ಅವ್ರಿಗೆ ಹೋಗಕ್ಕೆ ಮಾತ್ರ ಹೊರಗಿನವ್ರು ಆಗ್ತಾರೆ. ಹ್ಮ್ ಅದಕ್ಕೆ ಹೊರಗೆಲ್ಲ ಒಳಗೆಲ್ಲ ಇಡೀ ದೇಶದ ತುಂಬ ಎಲ್ಲಿ ಬೇಕಲ್ಲಿ ಯಾರು ಬೇಕಾದ್ರು ಬಿಸ್ನೆಸ್ ಮಾಡ್ಬೋದು, ಸ್ಪರ್ಧೆ ಮಾಡ್ಬೋದು, ಅಲ್ಲಿ ಹೋಗಿ ಮನೆ ಕಟ್ಬೋದು. ಸೊ ಅದು ಅವ್ರಿಗೆ ಬಂದ್ರೆ ಒಳ್ಳೇದು, ಯಾರು ಬೇಡ ಅಂತಾರೆ. ಬಂದ್ರೆ ಇನ್ನೂ ನಾಲ್ಕು ಕೆಲಸ ಬೇಗ ಆಗ್ತಾವೆ. ಹ್ಞೂ ಅದೆಲ್ಲ ರಾಜಕೀಯ ಭಾಷಣ ಅಷ್ಟೇ. ಅದ್ರಲ್ಲಿ ಇಲ್ಲೇ ಮಾಡ್ಬೇಕಾದ ನೋಡಿ, ಅವ್ರ ರಸ್ತೆ ಹೆಂಗದಾವ ನೋಡ್ಕೊಂಡ್ ಬನ್ನಿ. ನಮ್ಮ ಎಮ್ ಕಣ್ಮಡಿ ರಸ್ತೆ ಹೆಂಗದಾವ, ಅವ್ರ ಕಾನ್ಸ್ಟಿಟ್ಯೂನ್ಸಿ ರಸ್ತೆ ಹೆಂಗದಾವ ಅವ್ರು ನೋಡ್ಕೊಂಡ್ ಬನ್ನಿ. ಅವರು ಇಪ್ಪತ್ತೈದು ವರ್ಷದಿಂದ ಮಾಡ್ತಾರೆ ನಮ್ಗಿಂತ ಮುಂಚೆಯಿಂದ. ನಾವು ಹದಿನೆಂಟು ವರ್ಷದಲ್ಲಿ ಎಷ್ಟು ಡೆವಲಪ್ಮೆಂಟ್ ಮಾಡಿದ್ವಿ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಯಾವ ರೀತಿ ಇದೆ ಅದ್ರ ಮೇಲೆ ಗೊತ್ತಾಗುತ್ತೆ.
ಸರಿ, ಕೊನೆಯದಾಗಿ ಮತದಾರರಿಗೆ ಏನು ಅಪೀಲ್ ಮಾಡ್ಲಿಕ್ಕೆ ಬಯಸ್ತಾರೆ?
ಕೆಲಸ ಯಾರು ಮಾಡ್ತಾರೋ ಅವ್ರಿಗೆ ಓಟ್ ಹಾಕಿ. ಈಗ ನಾವು ಮೂರು ತಿಂಗಳಲ್ಲಿ ಕೆಲಸ ಮಾಡಿದ್ದೀವಿ, ಅವ್ರು ಮೂವತ್ತು ವರ್ಷದಲ್ಲಿ ಅವರು ಇದ್ದರು, ಅವ್ರ ಕಾರ್ಯವೈಖರಿನ ಜನ ನೋಡಿದ್ದಾರೆ. ನಮ್ಮದು ಮೂರು ತಿಂಗಳಲ್ಲಿ ನೋಡಿದ್ದಾರೆ. ಆ ಬೇಸ್ ಮ್ಯಾಗ ನಮ್ಗೆ ಓಟ್ ಕೊಡಿ ಅಂತ ವಿನಂತಿ. ಭಾಳ ಇದು ಹೇಳಿದ್ಲೆ ಈಗ ಏನಾದಂತ ಕಾಲು ಹೊತ್ತವ. ಈ ರಾಜಕೀಯ ಅಂದ್ರೆ ಒಬ್ಬರನ್ನ ಮೀರಿ ಒಬ್ಬರನ್ನ ಬೆಳೆದನ ರಾಜಕೀಯ ಇದೆ. ಯಾರು ಹಿಂಗ ಮನ್ಯಾಗ ಕುಂತು ಬರೀ ಊರು ಅನ್ನಂಗಿಲ್ಲ, ಅದನ್ನ ಮೀರೇ ಬೆಳಿಬೇಕಿರ್ತೈತಿ ರಾಜಕೀಯಲ್ಲಿ. ಮತ್ತೆ ಇವರು ಡಿ ಟಿ ವಿ ಪಾಟೀಲ್ ಬಸಗೌಡ ಕಾರ್ಖಾನೆ ಇವ್ರು ಹೆಂಗೆ ಕಸ್ಕೊಂಡ್ರೆ ಅಪಪ್ರಚಾರ ಮಾಡಿ ಕಸ್ಕೊಂಡ್ರು, ಲಾಸ್ ಆಗಿದೆ ಲಾಸ್ ಆಗಿದೆ ಅಂತ. ಅವ್ರು ಒಳ್ಳೆ ಕಾರ್ಖಾನೆ ಇತ್ತು, ಇವ್ರು ಮೂವತ್ತು ವರ್ಷ ಒಳಗೆ ಆರ್ನೂರು ಕೋಟಿ ಲಾಸ್ ಆಯ್ತು.
ಮತ್ತು ಅವಾಗ ಹೇಳಿದಲ್ಲ, ಮತ್ತು ಲಿಂಗಾಯತರನ್ನ ಸೋಲಿಸಿರೋರ, ಇವ್ರನ್ಯಾರು ಸೋಲಿಸಿ ಬೇರೆಯವ್ರು ಸೋಲಿಸ್ರಿ, ಎಸ್ ಸಿ ಎಸ್ ಟಿಗೆ ಸೋಲಿಸಿಲ್ಲ, ಲಿಂಗಾಯತರನ್ನ ಸೋಲಿಸರು. ಇಲ್ಲಿವರೆಗೆ ವಿರೋಧ ಯಾರಿಗೆ ಮಾಡ್ರಿ? ಎ ಬಿ ಪಾಟೀಲ್ಗೆ ಮಾಡ್ರು. ಅವ್ರು ಯಾವ ಜಾತಿಯವರು?
ಅಂದ್ರೆ ಈ ಸೋಲ್ತೀವಿ ಭ- ಭಯ ಅನ್ನೋ ಕಾರಣಕ್ಕಾಗಿ ಲಿಂಗಾಯತ ಪದ ತರ್ತಿದ್ದಾರೆ ಅಂತೀರಿ ಸರ್?
ಡೆಫಿನೆಟ್ಲಿ ಅದನ್ನ ಕಾರ್ಡ್ ಪ್ಲೇ ಮಾಡ್ತಾರ, ಅದು ವರ್ಕೌಟ್ ಆಗೋಲ್ಲ.